ಸೊ ಇನ್ನೊಂದು ಪ್ರಶ್ನೆ ಇದೆ, ವೇಣುಗೋಪಾಲ್ ವಿ ಅಂತ. ಪಾಂಡವರು ಕೌರವರ ಸೇನಾಧಿಪತಿಗಳಾದ ಭೀಷ್ಮ ಮತ್ತು ದ್ರೋಣನ ಯುದ್ಧ ಮಾಡಿ ಕೊಲ್ತಾರೆ, ಆದರೆ ಕೌರವರು ಮೂರ್ಖರು. ಯಾಕೆ ಅಂದರೆ ಅವರು ಪಾಂಡವರ ಸೇನಾಧಿಪತಿಯಾದ ದೃಷ್ಟದ್ಯುಮ್ನನ್ನು ಅವರು ಗುರಿಯಾಗಿರಿಸಿಲ್ಲ ಮತ್ತು ಕೊಂದಿಲ್ಲ, ಹೀಗಾಗಿ ಅವರ ಯೋಜನೆಯೇ ಸರಿ ಇಲ್ಲ ಅನ್ನೋ ಒಂದು ಅನಿಸಿಕೆ.
ಅವ್ರು ಹೇಳ್ತಾ ಇರೋದು ಸರಿ ಇದೆ. ಈಗ ದುರ್ಯೋಧನನ ಕಡೆಯಲ್ಲಿ ಒಟ್ಟು ಯೋಜನೆ ಅನ್ನೋದು, ಅಂದರೆ ಗುರಿ ಅನ್ನೋದು, ಯೋಜನೆ ಅಂದರೆ ಗುರಿಯ ಬಗ್ಗೆನೇ ಅವರಿಗೆ ಸ್ಪಷ್ಟತೆ ಇಲ್ಲ ಮತ್ತು ಗುರಿಗಳು ಹಂಚಿಕೊಂಡಿವೆ. ಆದರೆ ಇವರಲ್ಲಿ ಹಾಗಿಲ್ಲ, ಅದು ಪಕ್ಕಾ ಇದೆ. ಅಂದರೆ ಭೀಷ್ಮ ಇದ್ದಷ್ಟೋ ಕಾಲ ಇವರ ಗುರಿ ಏನು ಅಂದರೆ ಭೀಷ್ಮನನ್ನು ಕೊಲ್ಲೋದೆ, ದ್ರೋಣರು ಬಂದರು ಅಂದರೆ ದ್ರೋಣರನ್ನು ಕೊಲ್ಲೋದೆ, ಹಾಗೇ ಹೋಗಿದ್ದಾರೆ ಇವರು.
ಹ್ಞೂ ಹ್ಞೂ
ಇದರಲ್ಲಿ ದೃಷ್ಟದ್ಯುಮ್ನ ಕಡೆ ಅವರು ಲಕ್ಷ್ಯ ವಹಿಸಿಲ್ಲ ಅಂತ. ಅದರಲ್ಲಿ ಹಂಗಲ್ಲ. ಈಗ ದೃಷ್ಟದ್ಯುಮ್ನ ಇದ್ದರೂ ಸತ್ರು ಅವ್ರಿಗೆ ಗೆಲುವು ಬರಲ್ಲ.
ಕರೆಕ್ಟ್. ಹ್ಞೂ
ದೃಷ್ಟದ್ಯುಮ್ನ ಅಲ್ಲಿ ಭೀಷ್ಮ ದ್ರೋಣರು ಹೆಂಗೋ ಹಂಗಲ್ಲ ಇವರಿಗೆ. ಇಲ್ಲಿ ಯಾರು ಅಂದ್ರೆ ಮತ್ತು ಅರ್ಜುನ ಭೀಮನೇ ಇಲ್ಲಿ. ಹಾಗಾಗಿ ಇವರು ಆ ಪ್ರಯತ್ನ ಮಾಡಿದ್ದಾರೆ, ಆ ಪ್ರಯತ್ನ ಮಾಡಿಲ್ಲ ಅಂತಲ್ಲ, ಆದರೆ ಪ್ರಯತ್ನಕ್ಕೆ ಫೋಕಸ್ ಇಲ್ಲ ಅವ್ರದ್ದು, ದುರ್ಯೋಧನನ ಕಡೆಯವ್ರದ್ದು.
ಹ್ಞೂ
ಅವ್ರದ್ದೊಂದೇ 10 ದಿನಗಳಲ್ಲೂ ಇವತ್ತು ಭೀಷ್ಮನ್ ಹೇಗೆ ಎದುರಿಸೋದು, ಮತ್ತೈದು ದಿನಗಳಲ್ಲೂ ದ್ರೋಣರನ್ನು ಹೇಗೆ ಎದುರಿಸೋದು, ಮತ್ತೆ ಮುಂದೆ ಬಂತು ಅಂದರೆ ಕರ್ಣನನ್ನು ಹೇಗೆ ಎದುರಿಸೋದು, ಅವರು ಅದಕ್ಕೆ ಗಮನ ಕೊಟ್ಕೊಂಡು ಕೂತಿದ್ದಾರೆ ಅವರು. ಇವರಲ್ಲಿ ದಿನ ದಿನಕ್ಕೆ ಏನೇನೋ ಬಂದಿದೆ ಅವರಿಗೆ, ಮತ್ತು ಎಳ್ಕೊಂಡು ಹೋದಂಗೆ ಹೋಗಿದ್ದಾರೆ ಅವರು ದುರ್ಯೋಧನನ ಕಡೆಯವರು. ಅದೆಲ್ಲ ಕಾರಣದಿಂದಾಗಿ ಅವರು ಹೇಳಿದಂತೆ ಫೋಕಸ್ಡ್ ಅಲ್ಲದ ಯುದ್ಧ ಅಂತ ಹೇಳ್ಬೋದು. ಅಂದರೆ ಪ್ಲ್ಯಾನ್ ಇಲ್ಲದ ಯುದ್ಧ, ಯೋಜನೆ ಇಲ್ಲದ ಯುದ್ಧ ಅಂತ ಹೇಳೋಕ್ಕಾಗಲ್ಲ. ಖಂಡಿತವಾಗಿಯೂ ಅವರಿಗೆ ಏನು ಮಾಡಬೇಕು ಅಂತ ಇಲ್ಲ. ಒಟ್ಟು ಯುದ್ಧ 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 ಅಂತ ಜನ ಅಂತೂ ಜಾಸ್ತಿ ಇದ್ದರು, ಇವರು ಎರಡು ಪಟ್ಟು ಥರ ಕಾಣಿಸ್ತಾ ಇದ್ದರು. ಆ ಕಾರಣ ಇದೆ ಅವರಲ್ಲಿ. ಈಗ ಉದಾಹರಣೆಗೆ ನಾವು ಆ ದ್ರೋಣ ಇದರಲ್ಲಿ ಗಮನಿಸಿದ್ವಲ್ಲ, ಈ ಸಂಶಪ್ತಕರು ಅಂತ ಒಂದು ತಂದರು ನೋಡಿ. ಸಂಶಪ್ತಕರನ್ನು ತಂದಿದ್ಯಾಕೆ ಅಂದರೆ ಯುಧಿಷ್ಠಿರನ್ನು ಸೆರೆ ಹಿಡಿಬೇಕು ಅಂತ ಆರಂಭ ಆಯಿತು. ಅಂದರೆ 10 ದಿನ ಮುಗಿದು 11ನೇ ದಿನ ಬೆಳಗಾಗುವಾಗ ದುರ್ಯೋಧನನಲ್ಲಿ ಪ್ಲ್ಯಾನೇ ಬದಲಾಗೋಗಿದೆ.
ಹ್ಞೂ ಹ್ಞೂ
ಈಗ ಕೊಲ್ಲೋದು ಅಂತ ಹೋಗ್ಬಿಡ್ತು, ಸೆರೆ ಹಿಡಿಯೋಣ ಅಂತ ಆರಂಭ ಆಗೋಯ್ತು ಅವನಿಗೆ. ಆಗ ಇವನನ್ನೆಲ್ಲ ಎಂಗೇಜ್ ಮಾಡ್ತೀವಿ ಅಂತ ಹೋದರು ಅರ್ಜುನನನ್ನು. ಎಂಗೇಜ್ ಮಾಡ್ತೀವಿ ಅಂತ ಹೋದಿದ್ರಿಂದ ಲಾಭ ಆಯ್ತಾ ನಷ್ಟ ಆಯ್ತಾ ಅಂದ್ರೆ ನಷ್ಟನೇ ಆಯಿತು. ಸಂಶಪ್ತಕರು ಅಂತ ಇವರಲ್ಲಿ ಯಾರೆಲ್ಲ ಶಪಥ ಮಾಡಿ ಹೋಗ್ತಾ ಇದ್ರು ಅವರು ಅದ್ಭುತ ವೀರರು, ಅದ್ಭುತ ವೀರರು. ಈ ವೀರರು ಹೆಂಗಿರಬೇಕು ಅಂದರೆ ಅವ್ರು ಹೆಂಗಿರ್ತಾ ಇದ್ರು ಅಂದರೆ, ಸಾಯ್ತೀನಿ ಇಲ್ಲ ಗೆಲ್ತೀನಿ ಅಂತ ಹೋಗೋದಿದೆಯಲ್ಲ, ಅದು ಆತ್ಮಹತ್ಯೆ ಅದು ಅಲ್ವಾ? ಅವನಿಗೆ ಕೊಂದು ಬರ್ಬೋದು, ಆತ್ಮಹತ್ಯೆನೂ ಮಾಡ್ಕೋಬೋದು. ಆದರೆ ವೀರರಂಗಲ್ಲ ಅಲ್ವಾ? ಸೋಲ್ತಾ ಇದ್ದೀನಿ ಅಂತಂದ ಕೂಡಲೇ ಹಿಂದೆ ಬಂದು ಆಮೇಲೆ ಮತ್ತೆ ಸಿದ್ಧತೆ ಮಾಡ್ಕೊಂಡು ಮುಂದೋಗೋದು ಅನ್ನೋದು ಯುದ್ಧ ತಂತ್ರ ಅದು. ಅಲ್ಲಿ ಸೋತೋಗಿದ್ರಿಂದ ಏನೂ ತಲೆ ಹೋಗೋದಿಲ್ಲ, ಅವಮಾನ ಅಂತ ಭಾವಿಸಲ್ಲ ಯಾರು. ಈಗ ಧನಸ್ ತುಂಡಾಯಿತು, ರಥ ಹೋಯಿತು ಅಂದರೆ ವಾಪಸ್ ಹೋಗ್ತಾರೆ ಎಲ್ಲರೂ, ಮತ್ತು ಸಿದ್ಧಾಗಿ ಬರ್ತಾರೆ. ಸಂಶಪ್ತಕರ ಕಥೆ ಏನು ಅಂತ ಅಂದರೆ ಅವ್ರು ವಾಪಸ್ ಬರೋ ಪ್ರಶ್ನೆನೇ ಇಲ್ಲ, ಅವ್ರು ಸಾಯಲೇಬೇಕಲ್ಲಿ.
ಆತ್ಮಹತ್ಯಾ ದಳ.
ಹಾಂ, ಆತ್ಮಹತ್ಯೆ ದಳ ಸೃಷ್ಟಿ ಮಾಡಿದವ್ರು ಯಾರು? ಇವರು. ಈ ಆತ್ಮಹತ್ಯೆ ದಳ ಸೃಷ್ಟಿ ಮಾಡಿದ ಸಣ್ಣ ಕಾರಣಕ್ಕೆ ಯುಧಿಷ್ಠಿರನ್ನು ಸೆರೆ ಹಿಡಿದು ಬಿಡ್ತೀವಿ ಅಂತ ಅಂದುಕೊಂಡಿದ್ದು ಅಂತ. ಈಗ ಇವರ ಗುರಿ ಚದುರ್ತು. ಅದರ ಪರಿಣಾಮ ಆ ಸೇನೆಯ ಅತ್ಯಂತ ಮಹಾವೀರರು ಸುಮ್ಮನೆ ಅರ್ಜುನನ ಬಾಯಿಗೆ ಹೋಗಿ ಬೀಳ್ತಾ ಬಂದರು.
ಕರೆಕ್ಟ್.
ಈ ಥರ ಇವರು ಹೊಸ ಹೊಸ ಯೋಚನೆಗಳನ್ನು ಮಾಡ್ಕೊಳ್ತಾ, ತಂತ್ರಗಳನ್ನು ಬದಲಿಸ್ತಾ ಪೆಟ್ಟು ತಿಂದಿದ್ದಾರೆ, ಖಂಡಿತವಾಗೂ ಪೆಟ್ಟು ತಿಂದಿದ್ದಾರೆ.
ಆಮೇಲೆ ಇನ್ನೊಂದು ನನಗನ್ಸಿದ್ದು ಅಂದರೆ ಮೇಲ್ನೋಟಕ್ಕೆ ಅನಿಸುವಂಥದ್ದೇ, ದೃಷ್ಟದ್ಯುಮ್ನನ್ನು ಕೊಂದು ಅಥವಾ ಅವ್ರನ್ನ ಬದುಕಿಸಿ ಅವ್ರಿಗೇನು ತುಂಬ ಡಿಫ್ರೆನ್ಸ್ ಆಗಲ್ಲ.
ಇಲ್ಲ ಇಲ್ಲ, ಏನಿಲ್ಲ ಇಲ್ಲ, ಇವರು ಭೀಮಾರ್ಜುನರ ಮೇಲೆ ಗುರಿ ಇಡಬೇಕು.
ಎಕ್ಸಾಕ್ಟ್. ಯಾ.